ವೀಕ್ಷಕರೇ ನಮಸ್ಕಾರ. ನಿಮ್ಗೆಲ್ಲ ಸತ್ಯ ಹರಿಶ್ಚಂದ್ರ ಅಂದ ತಕ್ಷಣ ಜ್ಞಾಪಕ ಆಗುತ್ತೆ ಅಲ್ವಾ? ಅವರ ಧರ್ಮ, ಅವರ ದಾನಗಳು, ಹಾಗೇನೆ ಅವರು ಯಾವ ರೀತಿಯಾಗಿ ಧರ್ಮಕ್ಕೆ ಬದ್ಧರಾಗಿದ್ರು, ಶಿವನನ್ನೇ ಯಾವ ರೀತಿಯಾಗಿ ಮೆಚ್ಚಿಸ್ತಾರೆ ಅನ್ನುವಂಥ ಎಲ್ಲ ಕಥೆಗಳನ್ನ ಕೇಳಿದ್ದೀರಾ. ಯಾರಾದ್ರೂ ತುಂಬಾ ಧರ್ಮದಿಂದ ಮಾತನಾಡುವಾಗ ಓಹೋ ನೀನೇನ್ ಸತ್ಯ ಹರಿಶ್ಚಂದ್ರನಾ ಅನ್ನುವಂಥ ಮಾತನ್ನ ಸಾಮಾನ್ಯವಾಗಿ ಎಲ್ಲರೂ ಕೂಡ ಹೇಳಿರ್ತಾರೆ. ಸೊ ಈ ರೀತಿಯಾಗಿ ನಾನು ಸತ್ಯ ಹರಿಶ್ಚಂದ್ರನ ಮಗ ಅಂತ ಹೇಳಿ ಇಲ್ಲೊಬ್ರು ಹೇಳ್ತಾ ಇದ್ದಾರೆ. ಹಾಗಾದ್ರೆ ಅವ್ರು ಏನ್ ಕೆಲಸ ಮಾಡಿದ್ದಾರೆ? ನಿಜಕ್ಕೂ ಇದನ್ನ ನೀವು ಕೇಳಿದ್ರೆ ಖುಷಿ ಪಡ್ತೀರಾ. ಹಾಗೇನೆ ಇವರ ಈ ಕಾರ್ಯವೈಖರಿ ಎಲ್ಲರಿಗೂ ಮಾದರಿ. ಏನು ಎತ್ತ ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋದಲ್ಲಿ. ಎಸ್, ಆಟೋ ರಾಜ ಆಶ್ರಮಕ್ಕೆ ಒಬ್ಬ ವ್ಯಕ್ತಿ ಸಾಕಷ್ಟು ಹಣವನ್ನ ದಾನವಾಗಿ ಕೊಟ್ಟಿದ್ದಾರೆ, ಟಿ ವಿ ರವಿಕುಮಾರ್ ಅಂತ. ಹಾಗಾದ್ರೆ ಇವರು ಎಷ್ಟು ಹಣವನ್ನ ಅಲ್ಲಿ ದಾನವನ್ನಾಗಿ ಕೊಟ್ಟಿದ್ದಾರೆ ಅನ್ನೋದನ್ನ ಫಸ್ಟ್ ಹೇಳ್ಬಿಡ್ತೀವಿ, ಆಮೇಲೆ ಇವರ ಕಂಪ್ಲೀಟ್ ಡೀಟೇಲ್ಸ್ ನಿಮ್ಮ ಮುಂದೆ. ಒಟ್ಟು ಎಂಬತ್ತೈದು ಲಕ್ಷ ಹಣವನ್ನ ಆಟೋ ರಾಜ ಆಶ್ರಮಕ್ಕೆ ಟಿ ವಿ ರವಿಕುಮಾರ್ ಅವರು ದಾನವಾಗಿ ಕೊಟ್ಟಿದ್ದಾರೆ. ಹಾಗಾದ್ರೆ ಟಿ ವಿ ರವಿಕುಮಾರ್ ಯಾರು, ಏನು ಎತ್ತ ಅಂತ ನೋಡೋದೇ ಆಗಿದ್ದಲ್ಲಿ ಟಿ ವಿ ರವಿಕುಮಾರ್ ಒಬ್ಬ ಸಾಮಾನ್ಯರಲ್ಲಿ ಅತಿ ಸಾಮಾನ್ಯ ವ್ಯಕ್ತಿ. ಇವರು ಈಗ ವಾಚ್ಮೆನ್ ಕೆಲಸವನ್ನ ಮಾಡ್ತಾ ಇದ್ದಾರೆ ಅದೇ ಆಶ್ರಮದಲ್ಲಿ. ತುಂಬಾನೇ ಸರಳವಾಗಿರುವಂತಹ ಜೀವನ ಇವರದ್ದು. ಅವರ ಹೆಸರಲ್ಲಿ ಏನೇನು ಆಸ್ತಿಗಳಿತ್ತೋ ಅದೆಲ್ಲವನ್ನು ಕೂಡ ಮಾರಿ ಎಂಬತ್ತೈದು ಲಕ್ಷ ಹಣ ಬರುತ್ತೆ. ಆ ಹಣವನ್ನ ಆಶ್ರಮದ ಮಕ್ಕಳ ಉದ್ಧಾರಕ್ಕೆ ಅಂತ ಆಟೋರಾಜ ಆಶ್ರಮಕ್ಕೆ ಇವರು ದಾನವಾಗಿ ಕೊಡ್ತಾರೆ. ಹಾಗೇನೆ ಇವ್ರು ಹೇಳ್ತಾ ಇದ್ರು, ನಾವು ಕೇವಲ ಮಾತನಾಡೋದಲ್ಲ, ಕೆಲಸವನ್ನ ಮಾಡಬೇಕು. ನಾನು ಸತ್ಯ ಹರಿಶ್ಚಂದ್ರನ ಮಗ, ಹೀಗಾಗಿ ನಾನು ಅದೇ ಧರ್ಮದ ಹಾದಿಯಲ್ಲಿ ನಡಿತೀನಿ ಅಂತ ಹೇಳ್ತಾರೆ. ಈಗ ಈ ವಿಡಿಯೋ ಸಾಕಷ್ಟು ವೈರಲ್ ಆಗ್ತಾ ಇದೆ. ಹಾಗೇನೆ ಆಟೋ ರಾಜ ಅವರ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಈ ಒಂದು ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ವೀಕ್ಷಕರೇ, ದಾನ ಧರ್ಮ ಅಂತ ಬಂದ್ರೆ ನಾವು ಕರ್ಣನನ್ನ ಜ್ಞಾಪಕ ಮಾಡ್ಕೋತೀವಿ. ನೋಡಿ, ದಾನ ಧರ್ಮವನ್ನ ಮಾಡೋದು ನಮ್ಮ ಬಳಿ ಹಣ ಇದ್ದಾಗ ಅಂತ ಅಷ್ಟೇ ಅಲ್ಲ, ನಮ್ಮ ಬಳಿ ಏನೆಲ್ಲ ಇರುತ್ತೆ ಅದನ್ನು ಯಾವ ರೀತಿಗೆ ಪಾಸಿಬಿಲಿಟಿ ಇರುತ್ತೆ ನಾವು ದಾನವನ್ನ ಮಾಡೋದಕ್ಕೆ, ಹೇಗೆ ನಮ್ಮ ಹಣ ಇನ್ನೊಬ್ಬರ ಜೀವನವನ್ನ ಕಟ್ಟಿಕೊಡುತ್ತೆ, ಅದೆಲ್ಲವನ್ನು ಕೂಡ ಯೋಚನೆ ಮಾಡಬೇಕು. ಈಗಿನ ಕಾಲದಲ್ಲಿ ಅಲ್ಲೊಬ್ಬ ಇದ್ದಂಥ ಪೊಲೀಸ್ ಕೂಡ ಹೇಳ್ತಾ ಇದ್ರು, ಇವಾಗಿನ ಕಾಲದಲ್ಲಿ ಎಷ್ಟೇ ಹಣ ಬಂದರೂ ಕೂಡ ನನ್ಗೆ ಬೇಕು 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 ಅಂತ ಹೇಳ್ತಾರೆ, ದಾಹವೇ ತೀರೋದಿಲ್ಲ. ಅಂಥದ್ರಲ್ಲಿ ಈ ಸಾಮಾನ್ಯರಲ್ಲಿ ಅತಿ ಸಾಮಾನ್ಯ ವ್ಯಕ್ತಿ ತನ್ನ ಆಸ್ತಿಯನ್ನ ಮಾರಿ ಎಂಬತ್ತೈದು ಲಕ್ಷ ಹಣವನ್ನ ಆಶ್ರಮಕ್ಕೆ ಕೊಟ್ಟಿದ್ದಾರೆ. ನಿಜಕ್ಕೂ ಈ ವ್ಯಕ್ತಿ ಎಲ್ಲರಿಗೂ ಮಾದರಿ ಅಂತ ನಿಜ ಅಲ್ವಾ? ಹಾಗಾದ್ರೆ ಎಷ್ಟೋ ಜನ ದುಡ್ಡಿನ ಆಸೆಗೆ ಕೊಲೆಗಳನ್ನ ಮಾಡ್ತಾರೆ, ತಂದೆ ತಾಯಿಗಳನ್ನೇ ಬೀದಿಗೆ ಬಿಡ್ತಾರೆ. ಎಂತೆಂಥ ಘಟನೆಗಳನ್ನ ಈ ಸಮಾಜದಲ್ಲಿ ನಾವು ನೋಡ್ತಾ ಇರ್ತೀವಿ. ಆದರೆ ಒಂದು ಆಶ್ರಮದ ಮಕ್ಕಳಿಗೋಸ್ಕರ, ಆಟೋರಾಜ ಆಶ್ರಮದ ಮಕ್ಕಳಿಗೋಸ್ಕರ ಈ ವ್ಯಕ್ತಿ ಟಿ ವಿ ರವಿಕುಮಾರ್ ಅನ್ನುವಂಥ ವ್ಯಕ್ತಿ ಒಟ್ಟು ಎಂಬತ್ತೈದು ಲಕ್ಷ ಹಣವನ್ನ ಆ ಮಕ್ಕಳ ಏಳಿಗೆಗೆ ಕೊಟ್ಟಿದ್ದಾರೆ. ಇದಲ್ವಾ ದಾನ ಅಂದ್ರೆ? ಇದಲ್ವಾ ಧರ್ಮ ಅಂದ್ರೆ? ನಿಜವಾಗ್ಲೂ ಇವರು ಸತ್ಯ ಹರಿಶ್ಚಂದ್ರನ ಮಗನೇ. ನೀವೇನಂತೀರಿ ಇದಕ್ಕೆ? ಏನಾದ್ರೂ ಇದು ಕಮೆಂಟ್ ಮೂಲಕ ತಿಳಿಸಿ. Thank you so much.